ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ವೀಕ್ಷಕರೇ, ಸಾಮಾನ್ಯವಾಗಿ ಇವತ್ತಿನ ದಿನ ನಿಮಗೆ ಕೆಡುಕನ್ನು ಬಯಸುವಂಥವರು ನಿಮ್ಮ ಕಣ್ಣೆದುರೇ, ನಿಮ್ಮನ್ನು ಕಂಡ್ರೇ ನಡುಗಬೇಕು. ನೋಡಿ, ಸಾಮಾನ್ಯವಾಗಿ ನಮ್ಮ ಪಾಡಿಗೆ ನಾವಾಯಿತು, ನಮ್ಮ ಕೆಲಸ ಆಯಿತು, ನಮ್ಮ ವಿಚಾರ ಆಯಿತು, ವ್ಯವಹಾರ ಆಯಿತು ಅಂತ ನಾವು ಬದುಕ್ತಾ ಇರ್ತೀವಿ. ಯಾಕಂದರೆ ನಮ್ಮ ಉದ್ದೇಶಗಳು ಸ್ಪಷ್ಟವಾಗಿರ್ತದೆ. ನಾವು ಡೆವಲಪ್ ಆಗಬೇಕು, ಅಭಿವೃದ್ಧಿ ಕಾಣಬೇಕು, ಉನ್ನತ ಪೊಸಿಷನ್ಗೆ ಬರಬೇಕು ಅನ್ನುವಂತಹ ನಿಟ್ಟಲ್ಲಿ ಬೆಳಗ್ಗೆ ನಿತ್ಯ ನಮ್ಮ ಒಂದು ನಿತ್ಯ ಕರ್ಮಗಳಲ್ಲಿ ನಾವು ಬ್ಯುಸಿಯಾಗಿರ್ತೀವಿ. ಇಂತಹ ಸಂದರ್ಭಗಳಲ್ಲಿ ಬೇಕಂತಲೇ ಒಂದಷ್ಟು ದುಷ್ಟ ಜನಗಳು ನಮಗೆ ಕೆಡುಕನ್ನು ಬಯಸ್ತಾ ಇರ್ತಾರೆ. ಅಂತಹ ಕೆಡುಕುಗಾರರಿಗೆ, ನಮ್ಮನ್ನು ಕೆಡುಕನ್ನು ಉಂಟು ಮಾಡುವಂಥವ್ರೆ, ನಮ್ಮ ಕಂಡ್ರೆ ನಮ್ಮನ್ನು ನಾಶ ಮಾಡಬೇಕು ಅಂತ ಇರುವಂಥವ್ರಿಗೆ, ಅಂಥವ್ರಿಗೆ ನಿಮ್ಮ ವಿರುದ್ಧ ಅವರು ತುಟಿಕ್ ಪಿಟಿಕ್ ಅಂತಲೂ ಕೂಡ ಮಾತನ್ನು ಎತ್ತಬಾರ್ದು, ತುಟಿಕ್ ಪಿಟಿಕ್ ಅನ್ನಬಾರ್ದು. ನಿಮ್ಮನ್ನು ಕಂಡ್ರೆ ಹೆದರಬೇಕು, ನಿಮ್ಮ ಬಲಗಳನ್ನು ನೋಡಿದ್ರೆ ಅವರು ಕುಗ್ಗೋಗಬೇಕು. ಜೊತೆಗೆ ಅಂಥ ನಿಮಗೆ ಯಾರು ಕೆಡುಕನ್ನು ಬಯಸಬೇಕು ಅಂತ ಇದ್ದರೆ ಅವರು ನಿಮ್ಮ ಕಣ್ಣು ಎದುರೇ, ಅರ್ಥ ಆಯ್ತಾ, ನಿಮಗೆ ಕೆಡುಕು ಬಯಸುವಂಥವ್ರು ಅವರು ಎಲ್ಲ ರೀತಿಯಂತಹ ಸೋಲುಗಳನ್ನು ಅನುಭವಿಸ್ಬೇಕು. ಮತ್ತು ಅವ್ರಿಗೆ ಬೇರೆ ಬೇರೆ ರೀತಿಯಲ್ಲಿ ನಿಮ್ಮ ಮೂಲಕನೋ ಅಥವಾ ಬೇರೆ ಬೇರೆ ಮೂಲಕನೋ ಬರೀ ಅಪಮಾನ, ಈ ರೀತಿಯಾದಂತಹ ತೊಂದರೆಗಳಿಗೆ ಅವರೇ ಒಳಗಾಗಬೇಕು. ಯಾಕಂದರೆ ಯಾವಾಗ ಅವರು ತೊಂದರೆಗಳಿಗೆ ಒಳಗಾಗ್ತಾರೆ, ತೊಂದರೆ ಕೊಡೋರಿಗೆ ಏನು ಕಷ್ಟ ಇರ್ತದೆ ಅನ್ನೋದು ಅವ್ರಿಗೆ ಅರಿವಾಗ್ತದೆ. ಹಾಗೆ ನಿಮಗೆ ಕೆಡುಕನ್ನು ಬಯಸುವಂಥವರು ನಿಮ್ಮ ತಂಟೆಗೆ ಬರಲೇಬಾರ್ದು. ನಿಮ್ಮ ತಂಟೆಗೆ ಬರಬೇಕು ಅಥವಾ ನಿಮಗೇನಾನ ಕೆಡುಕನ್ನು ಮಾಡಬೇಕು ಅನ್ನುವಂತಹ ಯೋಚನೆ ಕೂಡ ಅವ್ರಿಗೆ ಬರಬಾರ್ದು. ಆ ರೀತಿಯಾಗಿ ಅವ್ರಿಗೆ ಸರಿಯಾದ ರೀತಿಯಂತಹ ಒಂದು ಪೆಟ್ಟನ್ನು ನೀವು ಕೊಡಬೇಕು ಅನ್ನುವಂಥದ್ದಾದರೆ, ಅಥವಾ ನಿಮಗೆ ಕೆಡುಕನ್ನು ಬಯಸುವಂಥವರು ಅವರೂ ಸಹ ಈ ಥರದ ಕೆಡುಕುಗಳನ್ನು ಅನುಭವಿಸ್ಬೇಕು ಅಥವಾ ಎಲ್ಲ ಥರದ ಕಷ್ಟಗಳನ್ನು ಅನುಭವಿಸ್ಬೇಕು. ನಿಮಗೆ ಏನು ಕೆಡುಕನ್ನು ಮಾಡ್ತಾ ಇದ್ದಾರೆ ಅದರ ಎರಡು ಪಟ್ಟು ಕೆಡುಕು ಅವ್ರಿಗೆ ಕೆಡುಕುಗಳಾಗಬೇಕು ಅಥವಾ ಅವರು ತೊಂದರೆಗಳನ್ನು ಅನುಭವಿಸ್ಬೇಕು ಅನ್ನುವಂಥದ್ದಾದರೆ, ಕೆಲವೊಂದು ಬಾರಿ ನೋಡಿ ಇವತ್ತಿನ ದಿನ ಏನಾಗ್ತಾ ಇದೆ, ನಾನು ಬಹಳ ಸಲ ಅಬ್ಸರ್ವ್ ಮಾಡಿದ್ದೀನಿ. ಮತ್ತು ಹೀಗೆ ನನಗೊಂದು ಭಕ್ತರು ಕೂಡ ಬಂದು ಹೇಳ್ತಾರೆ, ಅಕ್ಕಪಕ್ಕದ ಮನೆಯವರಿಂದನೇ ಕಿರಿಕಿರಿಗಳಾಗ್ತಾ ಇರ್ತದೆ ಕೆಲವೊಂದು ಬಾರಿ. ಇವರಾಯಿತು, ಇವ್ರ ಕೆಲಸ ಆಯಿತು, ಇವ್ರ ಮನೆ ಆಯಿತು ಅಂತ ಇದ್ದರೂ ಕೂಡ ಇವರು ಹೊರಗಡೆ ಬಂದರೂ ಕಿರಿಕಿರಿ, ಇವ್ರು ಏನೇ ಮಾಡಿದ್ರೂ ಕಿರಿಕಿರಿ, ಇವ್ರು ಏನೇ ತಂದರೂ ಕಿರಿಕಿರಿ, ಇವರು ಡೆವಲಪ್ ಆಗ್ತಾ ಇದ್ದಾರೆ ಕಿರಿಕಿರಿ, ಇವರ ಬೆಳವಣಿಗೆಯನ್ನು ಕಂಡು ಇವ್ರನ್ನ ಹೆಂಗಾದರೂ ಮಾಡಿ ಕುಗ್ಗಿಸ್ಬೇಕು ಅನ್ನುವಂತಹ ರೀತಿಯಲ್ಲಿ ಸದಾ ಅವ್ರಿಗೆ ಕೆಡುಕನ್ನು ಮಾಡ್ತಾ ಇರ್ತಾರೆ. ಏನಾರ ಮನೆ ಮುಂದೆ ತಂದು ಹಾಕುವಂಥದ್ದು ಅಥವಾ ಅವ್ರಿಗೆ ಅವ್ರ ಬಗ್ಗೆ ಅಪಪ್ರಚಾರ ಮಾಡುವಂಥದ್ದು, ಅವ್ರನ್ನ ತುಂಬ ಹೀಯಾಳಿಸುವಂಥದ್ದು. ಹೀಗೆ ಪಾಪ ಎಷ್ಟು ಅಫಿಷಿಯಲ್ಲು, ಗೌರ್ಮೆಂಟ್ ಅಫಿಷಿಯಲ್, ಉತ್ತಮವಾದಂತಹ ಎ ಗ್ರೇಡ್ ಪೊಸಿಷನ್ನಲ್ಲಿರುವಂತಹ ಹೆಣ್ಮಕ್ಳು ಇವತ್ತೊಂದು ದಿನ ಈ ರೀತಿಯಾದಂತಹ ಅಪವಾದ ಅಥವಾ ಕುಟುಂಬದ ವ್ಯವಸ್ಥೆ ನಾಶ ಮಾಡಿ ತುಂಬ ನೋವನ್ನು ಅನುಭವಿಸಿರ್ತಕ್ಕಂಥದ್ದು, ನಮ್ಮ ಬಂದು ಗೋಳಿಟ್ಟು ಹೋಗಿರ್ತಕ್ಕಂಥದ್ದು, ಅರ್ಥ ಆಯ್ತಾ? ಇಂತಹ ಪರಿಸ್ಥಿತಿಯಲ್ಲಿದ್ದಾಗ ನಿಮಗೆ ಸದಾ ಈ ಥರ ಅಪಮಾನ ಅವಮಾನಗಳು ನಿಮ್ಮನ್ನು ಸದಾ ಕೆಡುಕನ್ನು ಮಾಡ್ತಾ ಇದ್ದಾರೆ. ಈ ಕಿಡಿಗೇಡಿಗಳಿಗೆ, ಈ ಕೆಡುಕುಕೋರರಿಗೆ ನೀವೇನಾದರೂ ಒಂದು ಪಾಠ ಕಲಿಸ್ಬೇಕು ಅಂದರೆ ಬಹಳ ಅದ್ಭುತವಾದ ಸರಳವಾದಂತಹ ಮಂತ್ರ ಇದೆ ವೀಕ್ಷಕರೇ. ಈ ಮಂತ್ರವನ್ನು ಬಹಳ ಸುಲಭವಾದ ರೀತಿಯಲ್ಲಿ ನೀವು ಪಠನೆಯನ್ನು ಮಾಡಿದ್ದೇ ಆದರೆ ಇಂಥವರನ್ನೆಲ್ಲ ನೀವು ಮೂಲೆಗೆ ಸೇರಿಸ್ಬೋದು. ಜೊತೆಗೆ ನಿಮ್ಮನ್ನು ಕಂಡರೆ ಅವರು ನಡುಗುವಂತಹ ವ್ಯವಸ್ಥೆಗೆ ಹೋಗ್ತಾರೆ. ಜೊತೆಗೆ ಯಾವತ್ತೂ ಕೂಡ ಯಾರ ಹತ್ರನೂ ಕೂಡ ಯಾವ ಒಂದು ಸಮಯದಲ್ಲೂ ಕೂಡ ಯಾವ ವ್ಯವಸ್ಥೆಯಲ್ಲೂ ಕೂಡ ನೀವು ನಿಮ್ಮ ವಿಚಾರ ನಿಮ್ಮ ಬಗ್ಗೆ ಒಂದು ಮಾತು ಕೂಡ ಅವರು ಆಡುವಂತಹ ವ್ಯವಸ್ಥೆಯಲ್ಲಿ ಇರೋದಿಲ್ಲ. ಯಾಕಂತ ಹೇಳಿದ್ರೆ ನಿಮಗೆ ಕೆಡುಕು ಮಾಡಬೇಕು ಅಂತ ಯೋಚನೆ ಬಂದ್ರೇ ಅವರಿಗೆ ಕೆಡುಕಾಗುವಂತಹ ಒಂದು ವ್ಯವಸ್ಥೆ ಆಗಿರ್ತದೆ ಇದು. ಅಂತಹ ಅದ್ಭುತವಾದಂತಹ ಮಂತ್ರ ಶಕ್ತಿ ಈ ಒಂದು ಮಂತ್ರಕ್ಕಿದೆ ನೋಡಿ. ವಿಶೇಷವಾಗಿ ಮಂತ್ರಶಕ್ತಿಯಿಂದ ಇದೆಲ್ಲ ಆಗ್ತದಾ ಗುರುಗಳೇ ಅನ್ನುವಂಥದ್ದು ಸಹಜವಾಗಿ ನಿಮಗೆ ಗೊಂದಲ ಇರ್ತದೆ ನೋಡಿ. ಆಗ ಕಾಲದಿಂದನೂ, ಪ್ರಾಚೀನ ಕಾಲದಿಂದನೂ ಕೂಡ ನಮ್ಮ ಋಷಿಮುನಿಗಳಾಗಿರ್ಬೋದು, ಸಾಧು ಸಿದ್ಧರು, ಸಂತರು ಎಲ್ಲರೂ ಕೂಡ ಜಸ್ಟ್ ಈ ಮಂತ್ರಗಳಿಂದ ದೇವಾನುದೇವತೆಗಳನ್ನೇ ಧರೆಗಿಳಿಸಿರ್ತಕ್ಕಂತಹ ಇತಿಹಾಸಗಳಿದೆ. ಎಂತೆಂತಹ ಸಂಕಷ್ಟಗಳು ಸಿದ್ಧಿಪುರುಷರಿಗೆ ಬಂದಿರ್ತದೆ ಅಂತಹ. ಯಾಕಂದರೆ ಈ ಕೆಡುಕುಕೋರರುಗಳೆಲ್ಲ ಇವತ್ತಿನ ಜಗತ್ತಲ್ಲಿ ಹುಟ್ಟಿದ್ದಾರೆ ಅಂತಲ್ಲ, ಆಗಿನ ಕಾಲದಲ್ಲೂ ಕೂಡ ಇದ್ದಾರೆ. ಎಂತೆಂತಹ ಸಿದ್ಧಿ ಪುರುಷರುಗಳಿಗೆ ಯಾವ್ಯಾವ ರೀತಿಯ ಸಂಕಷ್ಟಗಳನ್ನು ಕೊಟ್ಟಿದ್ದಾರೆ. ಎಕ್ಸಾಂಪಲ್, ಶಂಕರಾಚಾರ್ಯರು ವಿಶೇಷವಾಗಿ ಆದಿ ಶಂಕರಾಚಾರ್ಯ ಆದಿ ಗುರುಗಳಾಗಬಾರ್ದು, ಕಾಶಿ ಮಹಾಪೀಠದ ದೊಡ್ಡ ಗುರುಗಳಾಗಬಾರ್ದು ಅಂತಲೇ ಎಂತೆಂಥ ಸನ್ಯಾಸಿಗಳು ಅವ್ರುಗಳಿಗೆ ತೊಂದರೆ ಕೊಟ್ಟಂತಹ ಇತಿಹಾಸಗಳಿದೆ. ಬಟ್ ಆದರೂ ಕೂಡ ಅಂಥವರಿಗೆ ಯಾವ ಯಾವ ವಿದ್ಯೆಯಲ್ಲಿ ಪಾಠ ಕಲಿಸ್ಬೇಕು ಆ ರೀತಿಯಲ್ಲಿ ಕಲಿಸಿರ್ತಕ್ಕಂತಹ ಮಹಾನ್ ಗುರುಗಳಾಗಿದ್ದಾರೆ ಅವರು. ಹೀಗೆ ನೋಡಿ, ಮಂತ್ರಗಳಿಂದ ಎಲ್ಲವನ್ನೂ ಕೂಡ ಸಾಧನೆ ಮಾಡುವಂಥ ಸಾಧ್ಯತೆ ಇರುತ್ತೆ. ಆದರೆ ಅದರಲ್ಲಿ ಶ್ರದ್ಧೆ, ಭಕ್ತಿ, ನಂಬಿಕೆ ಬಹಳ ಪ್ರಮುಖವಾಗಿರ್ತದೆ. ನಾನು ಯಾವಾಗಲೂ ಕೂಡ ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ ಈ ಮಾತನ್ನು. ಶ್ರದ್ಧಾ ಭಕ್ತಿ ಎಷ್ಟು ಮುಖ್ಯ ಅನ್ನುವಂಥದ್ದು ನೀವು ದಯಮಾಡಿ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನೋಡಿ, ನಿಮ್ಮ ಕೆಡುಕುಕೋರರು ಇವತ್ತು ನಿಮ್ಮ ತಂಟೆಗೆ ಬರಬಾರ್ದು, ನೀವು ಅವರ ಎದುರು ಅದ್ಭುತವಾಗಿ ಬೆಳಿಬೇಕು. ಮತ್ತು ವಿಶೇಷವಾಗಿ ನಾನು ಹೇಳುವಂಥ ವಿಚಾರ ಒಂದೇ, ನಿಮ್ಮನ್ನು ಕಂಡ್ರೆ ಅಥವಾ ನಿಮ್ಮನ್ನು ಕೆಟ್ಟದನ್ನು ಮಾಡಬೇಕು ಅಂತ ಬಯಸಿದ್ರೂ ಅವರಿಗೆ ತೊಂದರೆಗಳಾಗುತ್ತೆ ಅಂದರೆ ಈ ಮಂತ್ರಕ್ಕೆ ಎಂತಹ ಶಕ್ತಿ ಇದೆ ಅನ್ನುವಂಥದ್ದನ್ನು ನೀವು ಆಲೋಚನೆ ಮಾಡಿ. ಯಾವುದಪ್ಪ ಈ ಮಂತ್ರ, ಇದನ್ನು ಹೇಗೆ ಪಠನೆ ಮಾಡುವಂಥದ್ದು, ಯಾವ ವಿಧಾನ ಅಂತಕ್ಕಂಥದ್ದನ್ನು ಕೇಳ್ಬೋದು. ನೋಡಿ, ಸಾಮಾನ್ಯವಾಗಿ ಇದು ಬಹಳ ಅದ್ಭುತವಾದಂತಹ ಮಂತ್ರ ಸ್ವರೂಪವಾಗಿರೋದ್ರಿಂದ ಇದು ನೀವು ವಿಶೇಷವಾಗಿ ಬಹಳ ಅದ್ಭುತವಾದಂತಹ ದಿನಗಳಲ್ಲಿ, ಅಂದರೆ ಲೈಕ್ ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ವಿಶೇಷವಾದಂತಹ ದಿನಗಳಲ್ಲಿ, ಅಂದರೆ ಹಬ್ಬ ಹರಿದಿನಗಳಲ್ಲಿ, ಶರನ್ನವರಾತ್ರಿ ಮತ್ತು ಈ ದೀಪಾವಳಿ, ಪಾಡ್ಯ, ಇಂತಹ ಒಂದು ದಿನಗಳಲ್ಲಿ ಈ ಒಂದು ಮಂತ್ರವನ್ನು ಪಠನೆ ಮಾಡಬೇಕು. ಅದಾಗಲಿಲ್ಲ ಅಂದ ಸಂದರ್ಭದಲ್ಲಿ ವಿಶೇಷವಾಗಿ ಈ ಮಂತ್ರವನ್ನು ನೀವು ವಿನಾಯಕನ ಮೂರ್ತಿಯ ಎದುರು ಈ ಒಂದು ಮಂತ್ರವನ್ನು ಪಠನೆ ಮಾಡಬೇಕು. ಇಷ್ಟೇ ಸಾರಿ ಪಠನೆ ಮಾಡಬೇಕು, ಹೀಗೇ ಮಾಡಬೇಕು ಅನ್ನುವಂಥದ್ದಿಲ್ಲ. ನಿಮ್ಮ ಭಕ್ತಿ, ನಿಮ್ಮ ಶ್ರದ್ಧೆ, ಇವತ್ತು ಶತ್ರುಗಳಿಂದ ನೀವು ಅನುಭವಿಸಿರ್ತಕ್ಕಂತಹ ನೋವುಗಳನ್ನು ಮನದಲ್ಲಿಟ್ಕೊಂಡು ಎಷ್ಟು ಆತ್ಮ ಒಂದು ತೃಪ್ತಿಯಿಂದ ಅಥವಾ ಆತ್ಮದಲ್ಲಿ ನೋವನ್ನು ಇಟ್ಕೊಂಡು ನೀವು ಪ್ರಾರ್ಥನೆ ಮಾಡ್ತೀರೋ, ಮಂತ್ರ ಜಪನೆ ಮಾಡ್ತೀರೋ ಅಷ್ಟು ನಿಮಗೆ ಒಳ್ಳೆಯದಾಗ್ತದೆ ಅಂತ ಹೇಳ್ಬೋದು. ಹಾಗಾದರೆ ಯಾವುದು ಈ ಮಂತ್ರ ಸ್ವರೂಪ ಅನ್ನೋದಾದರೆ ದಯವಿಟ್ಟು ಸೂಕ್ಷ್ಮವಾಗಿ ನೋಟ್ ಮಾಡಿಕೊಳ್ಳಿ. ಮಂತ್ರ ಸ್ವರೂಪ ಹೀಗಿದೆ: ಓಂ ನಮೋ ಅಂಠೆ ಮಂಟೆ ಕ್ಷುದ್ರವಿದಂಠೆ ಶೂದ್ರಾನ್ ಸ್ತಂಭನ ಸ್ತಂಭನ ರಕ್ಷ ಕುರು ಕುರು ಸ್ವಾಹ. ನೋಡಿ, ನಿಮಗೋಸ್ಕರ ಮತ್ತೊಂದು ಸಲ ನಾನು ಈ ಒಂದು ಮಂತ್ರ ಸ್ವರೂಪವನ್ನು ಹೇಳ್ಕೊಡ್ತಾ ಇದ್ದೀನಿ. ಓಂ ನಮೋ ಅಂಠೆ ಮಂಟೆ ಕ್ಷುದ್ರವಿಧಂಟೆ ಶುದ್ರಾನ್ ಸ್ತಂಭನ ಸ್ತಂಭನ ರಕ್ಷಾ ಕುರು ಕುರು ಸ್ವಾಹ. ಬಹಳ ಸುಲಭವಾದಂತಹ ಮಂತ್ರ, ಎರಡೇ ಸಾಲಲ್ಲಿರ್ತಕ್ಕಂತಹ ಮಂತ್ರ. ಇದನ್ನು ಭಕ್ತಿಯಿಂದ ಪಠನೆಯನ್ನು ಮಾಡಿ ನಿಮಗೆ ಕೆಡಕನ್ನು ಉಂಟು ಮಾಡುವವರಿಗೆ ತಕ್ಕ ಉತ್ತರವನ್ನು ನೀವು ಕೊಡ್ತೀರಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ. ಜೊತೆಗೆ ಯಾರೆಲ್ಲ ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ, ಯಾರೆಲ್ಲ ಅವರ ಒಂದು ಶತ್ರುಗಳಿಂದ ಅಥವಾ ಅವರಿಗೆ ಕೆಡುಕುಗಳನ್ನು ಮಾಡ್ತಾ ಇದ್ದಾರೆ, ನಿಮ್ಮ ಬಂಧು ಬಳಗ, ಬಹಿನಿಯರು, ಅಣ್ಣ ತಮ್ಮಂದಿರು ನಾನಾ ವಿಧದ ರೀತಿಯಲ್ಲಿ ತೊಂದರೆಗಳನ್ನು ಬೇರೆಯವರಿಂದ ಪಡ್ಕೊಳ್ತಾ ಇರ್ತಾರೆ, ಬೇರೆಯವರಿಂದ ತೊಂದರೆಗಳಾಗ್ತಾ ಇರುತ್ತೆ ಅವ್ರಿಗೆ. ಅಂಥವ್ರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ತಪ್ಪದೇ ಶೇರ್ ಮಾಡಿ, ಎಲ್ರಿಗೂ ಒಳ್ಳೆಯದಾಗ್ತದೆ ಅಂತ ಹೇಳ್ತಾ, ಇದಲ್ಲದೆ ನಿಮ್ಮ ಯಾವುದೇ ಥರದ ವೈಯಕ್ತಿಕ ಪ್ರಶ್ನೆಗಳು, ಸಮಸ್ಯೆಗಳಿಗೆ ಪರಿಹಾರವನ್ನು ತಿಳ್ಕೋಬೇಕು ಅನ್ನೋದಾದರೆ ವಿಡಿಯೋದಲ್ಲಿ ಕಾಣುವಂತಹ ಸಂಖ್ಯೆಗೆ ಕರೆ ಮಾಡಿ ಮುಕ್ತವಾಗಿ ಮಾತಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ದೂರದಲ್ಲಿ ಇರ್ತಕ್ಕಂಥವರು ಬರಲಿಕ್ಕೆ, ಕಚೇರಿಗೆ ಬರಲಿಕ್ಕೆ ಅನಾನುಕೂಲ ಇದೆ ಅಂತ ಇಲ್ಲದೇ ಇರ್ತಕ್ಕಂಥವ್ರು ಕರೆ ಮಾಡಿ ಪರಿಹಾರ ಫೋನಿನ ಮುಖಾಂತರ ಪಡ್ಕೋಬೋದು ಅಂತ ಹೇಳ್ತಾ, ಜೊತೆಗೆ ನಾವಿರುವಂಥದ್ದು ಮೈಸೂರಿನ ವಿಜಯನಗರ 2ನೇ ಹಂತ KD ಸರ್ಕಲಲ್ಲಿ ನಮ್ಮ ಕಚೇರಿ ಬರ್ತದೆ. ಸನಿಹದಲ್ಲಿರ್ತಕ್ಕಂಥವ್ರು ದಯವಿಟ್ಟು ನೇರವಾಗಿ ಬಂದು ಕಚೇರಿಗೆ ಭೇಟಿ ಕೊಡಿ ಅಂತ ಹೇಳ್ತಾ, ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.